ಮತ್ತು ದುರ್ಗವ್ವಂದ ತೇರ. ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತು ಹಂಗೆ ಮನ್ಯಾಗ ಖಾಲಿ ಕುಂತಿದ್ದೆ. ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ದೂರ ಒಳಗೆ Alnavar ಅಂತ ಊರೈತಿ. ಅಲ್ಲೇ ದ್ಯಾಮವ್ವನ ಜಾತ್ರೆನೂ ಸ್ಟಾರ್ಟ್ ಆಗಿತ್ತು. ಇವತ್ತು ಹದಿನೆಂಟನೇ ತಾರೀಕು, ಹದಿನೆಂಟನೇ ತಾರೀಕಿಂದ ದ್ಯಾಮವ್ವನ ಜಾತ್ರೆ ಸ್ಟಾರ್ಟ್ ಐತಿ. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನ ಹೊನ್ನಾಟ ಇತ್ತು. ಹೊನ್ನಾಟದನ್ನು ವಿಡಿಯೋ ಮಾಡ್ತೀನಿ. ಬಟ್ ಅದಕ್ಕಿಂತ ಮೊದಲು ಖಾಲಿ ಇದ್ದೆ, ಹಂಗೆ ಹೋಗಿ ನೋಡೋಣ Alnavar ಯಾವ ರೀತಿ ತಯಾರಿ ಮಾಡ್ಕೊಂಡಾರ. ಮತ್ತು ಅಂಗಡಿಗಳಿಗೆ ಅಂತೇಳಿ ಸ್ಪೆಷಲ್ ಜಾಗ ಮಾಡಿರ್ತಾರೆ, ದ್ಯಾಮವ್ವ ಕುಣ್ಸಾಕ ಅಂತೇಳಿ ಒಂದು ಜಾಗ ಮಾಡಿರ್ತಾರೆ. ಅಲ್ಲಿ ಹೋಗಿ ಸ್ವಲ್ಪ ನೋಡಿ ನಿಮಗೂ ತೋರ್ಸೋಣ ಅನಿಸ್ತು. ಮತ್ತು ಅಲ್ಲಿ ಮಟ್ಟ ಸ್ವಲ್ಪ ನಾನು ರೆಡಿ ಆಗ್ತೀನಿ. ರೆಡಿಯಾಗಿ ನಾಷ್ಟ ಮಾಡಿ ಇಲ್ಲಿಂದ ಅಲ್ಲಿ ಹೋಗೋಣ. ಈ ವಿಡಿಯೋಗೆ ನೀವು ಸಪೋರ್ಟ್ ಮಾಡಿದ್ರಂದ್ರೆ ಮೂರು ದಿನಾನು ಹೊನ್ನಾಟದ ವಿಡಿಯೋ ಮಾಡಕ್ಕೆ ನಾನು ನಿಮ್ಗೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ನಾವು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕು, ಅದನ್ನ ಬಿಟ್ಟು ನಾನು ಇದನ್ನು ಮಾಡ್ತಿರ್ತೀನಿ. ನೀವು ನನಗೆ ಹೆಚ್ಚು ಸಪೋರ್ಟ್ ಮಾಡಿದಷ್ಟು ನಮಗೂ ಖುಷಿ ಅನಿಸುತ್ತೆ. ಇದಕ್ಕಿಂತನೂ ಹೆಚ್ಚು ವಿಡಿಯೋಗಳು ಮಾಡಕ್ಕೆ ನೀವು ನಮಗೆ ಪ್ರೋತ್ಸಾಹ ಮಾಡಿದಂಗೆ ಆಗ್ತೈತಿ. ಬರ್ರಿ ಈಗ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ರೆಡಿಯಾಗಿ Alnavar ಜಾತ್ರೆ ಫಸ್ಟ್ ಡೇ ಯಾವ ರೀತಿ ತಯಾರಿ ಮಾಡ್ಕೊಂಡಾರ ಅಂತ ನೋಡೋಣ. ಆಗಲೇ ಹೇಳಿದಂಗೆ ನಾವೀಗ Alnavar ಬಂದೀವಿ. Alnavar ಎಂಟ್ರೆನ್ಸ್ ಅದೇವಿ ನಾವು. ಈಗ ಹಿಂದ್ಗಡೆ ನೋಡ್ಬೋದು, ಇಲ್ಲಿ ಕಮಾನ್ ಕಾಣತೈತಿ. ಈ ಕಮಾನ್ ನೋಡ್ರಿ, ಕಮಾನ್ ನೋಡಿದ್ಮೇಲೆ ನಾವು ಮುಂದೆ ಹೋಗೋಣ. ಮುಂದೆ ನಿಮಗೆ ದ್ಯಾಮವ್ವ ಕುಂಡ್ಸೋ ಜಾಗ ಅದು ಎಲ್ಲ ತೋರಿಸ್ತೀನಿ. ಬರ್ರಿ ಈಗ ಮುಂದೆ ಹೋಗೋಣ. ಸೊ ಇದ ನೋಡ್ರಿ ದ್ಯಾಮವ್ವ ಕುಣ್ಸು, ದ್ಯಾಮವ್ವ ದುರ್ಗಾದೇವಿ ಇಬ್ಬರಿಗೂ ಕುಣ್ಸುವಂತ ಜಾಗ. ಇನ್ನೆಲ್ಲ ರೆಡಿ ಮಾಡತ್ತಾರ. ಬಟ್ ಇದು ನೈಟ್ ಭಾಳ ಚಲೋ ಕಾಣಿಸುತ್ತೆ, ಯಾಕಂದ್ರೆ ಇಲ್ಲಿ ಲೈಟಿಂಗ್ಸ್ ಅದು ಇರುತ್ತೆ. ನೈಟ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತು ಈಗ ಇನ್ನೂ ವರ್ಕ್ ಇದು ಮುಗ್ದಿಲ್ಲ. ಮೋಸ್ಟ್ಲಿ ಶನಿವಾರ ಮಟ್ಟ, ಅಂದ್ರೆ ಹೊನ್ನಾಟರು ಶನಿವಾರ ಅಲ್ಲಿ ಮಟ್ಟ ಪೂರ್ತಿ ಕಂಪ್ಲೀಟ್ ಮಾಡ್ತಾರ ಅನ್ಸುತ್ತೆ. ಬರ್ರಿ ಒಳಗ ನೋಡೋಣ ಏನೇನ ರೆಡಿ ಮಾಡತ್ತಾರ ಅಂತ. ಈಗ ಹನ್ನೆರಡು ವರ್ಷ ಆದ್ಮ್ಯಾಗ ಅಮ್ಮವ್ವ ಮತ್ತು ದುರ್ಗಾದೇವಿದ ಜಾತ್ರೆ ಮಾಡತ್ತಾರ. ಇದೆಲ್ಲ ಫ್ರಂಟ್ ಇರೋದ, ಫ್ರಂಟಿಂದ ಇದೆಲ್ಲ ಡೆಕೋರೇಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಈಗ ಶನಿವಾರ, ಐತಾರ, ಸೋಮವಾರ ಮೂರು ದಿನ ಹೊನ್ನಾಟ ಇರೋದ್ರಿಂದ ಅಲ್ಲಿ ಮಟ್ಟ ಇವ್ರು ಕಂಪ್ಲೀಟ್ ಮಾಡ್ತಾರ. ಇದು ಒಂದ್ ಸೈಡ್ ಇನ್, ಒಂದ್ ಸೈಡ್ ಔಟ್. ಅಂದ್ರೆ ಒಂದ್ ಸೈಡ್ ದ್ಯಾಮವ್ವ ಬರಾಕ, ಒಂದ್ ಸೈಡ್ ದ್ಯಾಮವ್ವ ಹೋಗಾಕ ಇರಬಹುದು, ಕನ್ಫರ್ಮ್ ಇಲ್ಲ. ಬಟ್ ಎಲ್ಲಾ ಕಡೆ ಹಿಂಗೆ ಮಾಡ್ತಾರ. ಒಂದ್ ಸೈಡಿಂದ ದ್ಯಾಮವ್ವ ಬರ್ತಾಳ, ಒಂದ್ ಸೈಡಿಂದ ಹೋಗ್ತಾಳೆ. ಇದೆಲ್ಲ ಮುಂದ್ಗಡೆ ಈಗ ಮಾಡ್ತಾ ಇದಾರೆ. ಇದಿನ್ನು ಶನಿವಾರ ಮಟ್ಟ ಕ್ಲಿಯರ್ ಆಗತ್ತೆ. ಅಲ್ಲಿ ಮಟ್ಟ ಈಗ ಸಣ್ಣ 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 ವರ್ಕ್ ಮಾಡ್ತಾ ಇರ್ತಾರ. ಬರ್ರಿ ಈಗ ಒಳಗ್ ಹೋಗೋಣ. ಒಳಗ್ ಹೋಗಿ ಇನ್ನೂ ಏನೇನ್ ಮಾಡ್ತಾ ಇದಾರೆ ನೋಡೋಣ ಬರ್ರಿ. ದ್ಯಾಮವ್ವ ಕುಂಡ್ರಾಕ ಅಂತ ಹೇಳಿ ಮಾಡಿರೋ ಜಾಗ ಇದೆ. ಇಲ್ಲೇ ದ್ಯಾಮವ್ವ ಕುಂಡ್ರಸ್ತಾರ. ಇಲ್ಲಿ ಮುಂದೆ ಎಲ್ಲ ಜನ ಬಂದ ಉಡಿ ತುಂಬಾಕೋದು, ಕ್ಯೂ ಹಚ್ಚಾಕಂತ ಎಲ್ಲ ಮಾಡ್.
ಇನ್ನು ವರ್ಕ್ ಕಂಪ್ಲೀಟ್ ಆಗಿಲ್ಲ, ಇದು ಈಗ ವರ್ಕ್ ಮಾಡ್ತಾ ಇದಾರೆ. ಬರ್ರಿ ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ಗೆ ಗೊತ್ತಿರೋ ಹಂಗ ದೇಮವ್ವಂದ ಪೂಜೆ ಮಾಡಿದ್ದ ಜಾಗನೂ ಐತಿ ಇದು. ಅಂದ್ರ ದೇಮವ್ವನ ಗದಿಗೆ ಇದೆ. ಅದ್ರ ಜೊತೆ ದೇಮವ್ವಗ ಇಲ್ಲಿ ಮೇಲ್ಗಡೆ ಈಗ ಕುಂಡ್ರಸ್ತಾರ. ಅದಕ್ಕೋಸ್ಕರನ ಇದು ಡೆಕೋರೇಷನ್ ಮಾಡ್ತಾ ಇದಾರೆ. ಬಟ್ ಇದು ಡೆಕೋರೇಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದನ್ನ ಹೇಳಿದಂಗ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಅಂದ್ರೆ ಶನಿವಾರ, ಐತಾರ, ಸೋಮವಾರ ಮೂರು ದಿನ ಹೊನ್ನಾಟ ಇರುತ್ತೆ. ಆಮೇಲೆ ಹೊನ್ನಾಟ ಸ್ಟಾರ್ಟ್ ಆದ್ಮೇಲೆ ಅಮ್ಮ ಬಂದು ಇಲ್ಲಿ ಕುಂಟಿರ್ತಾಳೆ. ಅದಕ್ಕೋಸ್ಕರನ ಇದು ಮಾಡಿರುವಂತಹ ಪ್ಲೇಸ್ಮೆಂಟ್ ಇದೆ. ಹ್ಮ್, ನಾವು ಶನಿವಾರ, ಐತಾರ, ಸೋಮವಾರ ಆದಷ್ಟು ಬರಾಕ್ ಟ್ರೈ ಮಾಡ್ತೀವಿ. ಮತ್ತು ಅದೇ ರೀತಿ ನಾವು ನಮ್ಮ ವಿಡಿಯೋಗಳಿಗೆ ನೀವು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಮಗೆ ಹೆಚ್ಚು ವಿಡಿಯೋ ಮಾಡಾಕ ಒಂದು ಮೋಟಿವೇಶನ್ ಮಾಡ್ದಂಗೆ ಆಗತ್ತೆ. ಯಾಕಂದ್ರೆ ನಾವು ಒಂದು ಕಡೆ ವರ್ಕ್ ಮಾಡ್ತಿರ್ತೀವಿ, ಅದೆಲ್ಲ ಬಿಟ್ಟು ನಾವು ಇಲ್ಲಿ ಬಂದಿರ್ತೀವಿ. ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ರೆ ಭಾಳ ಖುಷಿ ಅನಿಸ್ತೈತಿ. ಇದೇ ಥರ ನಾವು ಮತ್ತೆ ಜಾಸ್ತಿ ವಿಡಿಯೋ ಮಾಡಾಕ ಟ್ರೈ ಮಾಡ್ತೀವಿ. ಒಳಗಡೆ ಅಂಗಡಿಗಳದು ಇಡಾಕ ಏನೇನು ಪ್ಲೇಸ್ ಮಾಡ್ಯಾರ, ಮತ್ತು ಸಣ್ಣ ಮಕ್ಕಳು ಅಥವಾ ದೊಡ್ಡವರೆಲ್ಲ ಆಡಾಕಂತ ಬರ್ತಾವಲ್ಲ ಜಾತ್ರೆ ಒಳಗೆ ಐಟಮ್ಗಳು ಅವು ಬಂದಾವಿಲ್ಲ ಅಂತ ನೋಡೋಣ ಬರ್ರಿ. ಈಗ ಕಂಪ್ಲೀಟ್ ಆಗಿ ಆ ಕಡೆ ಹೋಗೋಣ, ಅಲ್ಲಿ ಹೋಗಿ ನೋಡೋಣ. ಸೊ ಈಗ ನೋಡ್ರಿ, ನಾವು ಇಲ್ಲಿಂದ ಒಳಗೆ ಹೊಂಟೀವಿ. ಒಳಗ ಇಲ್ಲಿ ಅಂಗಡಿದು ಹಚ್ಚಾಕ ಜಾಗ ಮಾಡ್ಯಾರ. ಸೊ ಈಗ ನಾವು ಇಲ್ಲಿಂದ ಗುಡಿ ಹೊಂಟೇವಿ. ಯಾಕಂದ್ರೆ ನಾವು Alnavar ದ್ಯಾಮವ್ವನ ಗುಡಿ ನೋಡ್ಲಿಕ್ಕಿಲ್ಲ, ಬಟ್ ಅಲ್ಲಿಂದ ತೇರ್ ಕಾಣತಿತ್ತ, ಇಲ್ಲೇ ಗುಡಿ ಇರ್ಬೋದು ಅನ್ಕೊಂಡ್ ಹೊಂಟೇವಿ. ಹ್ಮ್, ಬರ್ರಿ, ತೇರ್ ಯಾವ ರೀತಿ ಐತಿ ಮತ್ತ ಅಲ್ಲೇ ಅಮ್ಮನ ಗುಡಿಯನ್ನು ನೋಡೋಣ. ಯಾಕಂದ್ರೆ ಈಗ ಏನು ಉಳಿಯೋದು ತುಂಬಾತಾರು ಇರ್ಬೋದು ಮೋಸ್ಟ್ಲಿ, ಯಾಕಂದ್ರೆ ಜಾತ್ರೆ ಇವತ್ತಿಂದ ಸ್ಟಾರ್ಟ್ ಐತಿ ಈಗ. ಆ ಬರ್ರಿ ಒಳಗ್ ಹೋಗೋಣ. ಸೊ ಇದ ನೋಡ್ರಿ ದ್ಯಾಮವ್ವ ಮತ್ತು ದುರ್ಗವ್ವಂದ ತೇರ. ಸೊ ಇದ ನೋಡ್ರಿ ಹನ್ನೆರಡು ವರ್ಷ ಆದ್ಮ್ಯಾಗ ಆಗ್ತಿರುವ ಜಾತ್ರೆಗೆ ಮಾಡಿರುವಂತ ತೇರ ಮತ್ತು ದ್ಯಾಮವ್ವ ಮತ್ತು ದುರ್ಗವ್ವಾಗ. ಇದ್ರ ಮುಂದ್ಗಡೆನೆ ಈಗ ಈ ಸೈಡ್ ಹೋಗ್ಬೇಕಂತ, ಯಾಕಂದ್ರೆ ಈ ಸೈಡನ ಗುಡಿ ಇದೆ ಅಂತ ಅಮ್ಮಂದ. ಬರ್ರಿ ಈಗ ಆ ಕಡೆನ ಹೋಗೋಣ. ಸೊ ಈಗ ನೋಡ್ರಿ ಇದ ರೋಡ, ಇಲ್ಲಿಂದ ಹೋಗಿ ಸ್ಟ್ರೇಟ್ ಹೋಗಿ ಲೆಫ್ಟ್ ಹೊಡಿ ಅಂತ ಯಾರ, ಅಲ್ಲಿ ಹೋಗಿ ನೋಡೋಣ.
ಪಾರ್ಕಿಂಗ್ ಜಾಗ ಅಷ್ಟೊಂದಿಲ್ಲ, ಅದಕ್ಕೆ ಮುಂದೆ ಹೋಗ್ತೇನೆ. ಬರ್ರಿ, ಈಗ ಗುಡಿ ಇಲ್ಲೇ ಐತಿ, ಗುಡಿ ನೋಡೋಣ. ಇದ ನೋಡ್ರಿ ಲಕ್ಷ್ಮೀ ದೇವಿ ಮತ್ತು ದುರ್ಗಾದೇವಿ ಗುಡಿ. ಸೊ ನೋಡ್ರಿ, ಈಗ ಇಲ್ಲಿ ಬಂದ ನಿಮ್ಗೆ ವಿಡಿಯೋ ಒಳಗ ಅಮ್ಮನೂ ತೋರಿಸಿದ್ವಿ, ಅಮ್ಮ ಕುಣ್ಸೋಂಥ ಜಾಗನೂ ತೋರಿಸಿದ್ವಿ. ಅಲ್ಲಿ ಒಳಗೆ ಕೇಳಿದ್ವಿ, ಇಪ್ಪತ್ತನೇ ತಾರೀಕಿಂದ ಹೊನ್ನಾಟ ಶುರು ಐತಿ, ಅವಾಗಿಂದನೇ ಇದು ಜಾತ್ರೆ ಫುಲ್ ಗ್ರ್ಯಾಂಡ್ ಆಗೋದ. ಈಗ ಸದ್ಯಕ್ಕೆ ಏನಪ್ಪಾ ಅಂದ್ರೆ ಈಗ ಸ್ಟಾರ್ಟಿಂಗ್ ಉಡಿಯೋದು ಮಾಡತ್ತಾರ. ಬಟ್ ಈಗ ಸ್ಟಾರ್ಟ್ ನಿಮ್ಮ ಜಾತ್ರೆ ನೋಡ್ಬೇಕಂದ್ರೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಹೊನ್ನಾಟ ಇರುತ್ತೆ, ಅವತ್ತ ಬರ್ರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Okay, bye.